ನಿನ್ನೆ ಫ್ರೆಂಡ್ಸ ಒಂದು ವಿಡಿಯೋ ಹಾಕಿದ್ದೆ ಆಫರ್ ಸಾರಿ ಅಂತೇಳಿ. ಎಷ್ಟು ನೆಕ್ಸ್ಟ್ ಲೆವೆಲಲ್ಲೇ ಹೋಗ್ಬಿಟ್ಟೈತಿ. ಎಲ್ಲರೂ ಭಾಳಷ್ಟು ಒಂದೊಬ್ಬೊಬ್ಬರೇ ಒಂದು ಮೂರು ಮೂರು ನಾಲ್ಕು ನಾಲ್ಕು ಸೀರೆ ಬುಕ್ಕಿಂಗ್ ಮಾಡ್ಕೊಂಡ್ಬಿಟ್ಟಿರಿ. Thank you so much. ಇನ್ನು ಒಂದು ಸ್ವಲ್ಪ ಜನ ಬೈಕೊಂಡಿರಿ, ಗೋಲ್ಡನ್ ಟಿಶ್ಯೂ ಸಾರಿಯಲ್ಲಿ ಕೊಡಬೇಕಿತ್ತು, ಕಲಂಕಾರಿ ಸಾರಿ ಒಳಗೆ ಆಫರ್ ಕೊಡಬೇಕಿತ್ತು, ಯಾಕೆ ನೀವು ಮೈಸೂರು ಸಿಲ್ಕ್ ಸಾರಿ ಒಳಗನ ಕೊಟ್ಟಿರಿ? ಆಲ್ರೆಡಿ ನಿಮ್ಮ ಹತ್ರ ನಾವು ಮೂರು ಮೂರು ಸೀರೆ ನಾಲ್ಕು ನಾಲ್ಕು ಸೀರೆ ಆಲ್ರೆಡಿ ನಾವು ತೊಗೊಂಡಿವಿ ಮೈಸೂರು ಸಿಲ್ಕ್ ಸಾರಿ ಒಳಗೆ. ನಮಗೆ ಬೇಜಾರಾಗಂಗಿಲ್ಲ ಏನ್ರಿ, ನೀವು ಯಾಕೆ ಗೋಲ್ಡನ್ ಟಿಶ್ಯೂ ಸಾರಿ ಒಳಗೆ ಆಫರ್ ಇಡಬೇಕಿತ್ತು ಅಂತೇಳಿ, ಕಲಂಕಾರಿ ಒಳಗೆ ಆಫರ್ ಇಡಬೇಕು ಅಂತೇಳಿ ಎಷ್ಟೋ ಜನ ಬೈಕೊಂಡ್ರಿ. ನೋಡೋಣ ಅಂತ ನಿಮಗೆ ಗೋಲ್ಡನ್ ಟಿಶ್ಯೂ ಸಾರಿ ಒಳಗೆ ಆಫರಲ್ಲಿ ನಿಮಗೆ ಬೇಕು ಅಂತಂದರೆ ಈ ವಿಡಿಯೋಕ್ಕೂ ಕಮೆಂಟ್ ಹಾಕಿ. ನಮ್ಗೆ ಎಷ್ಟು ರಿಕ್ವೈರ್ಮೆಂಟ್ ಬರುತ್ತೆ ಅಂತೇಳಿ ಅದ್ರ ಮೇಲೆ ನಾನು ತರ್ಸೋಕೆ ಟ್ರೈ ಮಾಡ್ತೀನಿ. ಒಂದು ದಿವಸ ಅದಕ್ಕೂ ಕೂಡ ಗೋಲ್ಡನ್ ಟಿಶ್ಯೂ ಸಾರಿ ಕೂಡ ಆಫರಲ್ಲಿ ಇಡೋಣಂತ. ಇನ್ನು ನಿನ್ನೆ ಹಾಕಿರೋಂಥ ವಿಡಿಯೋಕ್ಕೆ ಭಾಳ ರೆಸ್ಪಾನ್ಸ್ ಬಂದೈತಿ. ಎಷ್ಟು ಜನ ಬುಕ್ಕಿಂಗ್ ಮಾಡ್ಕೊಂಡ, ಒಬ್ಬೊಬ್ಬರೇ ನಾಲ್ಕು ಮೂರು ಎರಡು ಸಿಂಗಲ್ ಪೀಸ್ ಕೂಡ ಆರ್ಡರ್ ಮಾಡ್ಕೊಂಡಿರಿ. ಇನ್ನು ಅದರಲ್ಲಿ ಕೂಡ ಇನ್ನು ಹೇಳಕತ್ತಿದ್ರೆ, ಇನ್ನು ನಮ್ಮ ಯಜಮಾನ್ರ ಮನೆಯಾಗಿಲ್ಲ, ಒಂದೇ ದಿವಸ ನೀವು ಆಫರ್ ಕೊಟ್ರೆ ಹ್ಯಾಂಗ್ರಿ ಅಂತ ಅದನ್ನು ಬೈಕೊಂಡಿರಿ. ಇದ ಆಫರ್ನ ನಿಮ್ಮ ರಿಕ್ವೈರ್ಮೆಂಟಿಗೋಸ್ಕರ, ನಿಮ್ಮ ರಿಕ್ವೆಸ್ಟಿಗೋಸ್ಕರ ನಾನು ಇನ್ನು ಸೋಮವಾರ ತನಕ ಇಡಾಕತ್ತೀನಿ. ಅದಕ್ಕಿಂತ ಮೇಲೆ ನಾನು ಇಟ್ಟೆ ಅಂತಂದ್ರೆ ನಮಗೆ ಫುಲ್ ಲಾಸ್ ಒಳಗೆ ಬರ್ತೀನಿ ಫ್ರೆಂಡ್ಸ. ಇನ್ನು ಇದ ಆಫರ ಇನ್ನು ಸೆವೆಂಟ್ ಏನು ಹೇಳತ್ತೀನಲ್ಲ, ಸೆವೆನ್ ಹಂಡ್ರೆಡ್ ರುಪೀಸ್ ಚಿಕ್ಕ ಬಾರ್ಡ್ರ್ ಸಾರಿಗೆ, ಈ ಚಿಕ್ಕ ಬಾರ್ಡ್ರ್ ಮ್ಯಾಂಗೋ ಸಾರಿಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಅಂತ ಏನು ಹೇಳತ್ತೀನಿ. ಇದು ಸೋಮವಾರವರೆಗೂ ಕೂಡ ಆಫರ್ ನಿಮಗಿರುತ್ತೆ. ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೋಬೇಕು. ಬ ಸೋಮವಾರಕ್ಕೆ ದಾಟ್ತು ಅಂದರೆ ನಾನು ನಿಜ ಆಫರ್ ತೆಗೆದು ಬಿಡ್ತೀನಿ ಆಯಿತಾ. ಇವು ನಿಮಗೆ ಕೊಡಬೇಕು, ಆಫರಲ್ಲಿ ಕೊಡಬೇಕಂತಲೇ ಸಾರಿನ ನಾನು ತರಿಸಿದ್ದು. ಈ ಕಲರಲ್ಲಿ ಮಾತ್ರ ಜಸ್ಟ್ ನಿಮ್ಗೆ ಟೂ ಪೀಸ್ ಮಾತ್ರ ಇತ್ತು. ಒಂದೊಂದು ಪೀಸಲ್ಲಿ ಕೂಡ ನಾನು ಹದಿನೈದು ಪೀಸ್ ಹಾಕ್ಸಿದ್ದೆ. ಇದರಲ್ಲಿ ಮಾತ್ರ ತುಂಬ ಡಿಮ್ಯಾಂಡ್ ಇತ್ತು, ಟೂ ಪೀಸ್ ಅಷ್ಟೇ ಅವೈಲಬಲ್ ಐತೆ. ಸೊ ಇದು ಅಷ್ಟೇ, ಇದರಲ್ಲಿ ಕೂಡ ಒಂದು ನಾಲ್ಕು ಪೀಸ್ ಅವೈಲಬಲ್ ಅದಾವೆ. ಎಲ್ಲವೂ ಕೂಡ ಹದಿನೈದು ಹದಿನೈದು ಪೀಸ್ ಹಾಕ್ಸಿದ್ದೆ ನಾನು. ಅದರಲ್ಲಿ ಒಂದು ಎಂಟೆಂಟು ಪೀಸು, ಒಂದು ನಾಲ್ಕು ನಾಲ್ಕು ಪೀಸು ಎಲ್ಲ ಹೋಗ್ಯಾವು. ಒಂದು ಸಿಂಗ ಕಲರಲ್ಲಿ ಮೂರು ಮೂರು ಪೀಸು, ನಾಲ್ಕು ಪೀಸು, ಐದು ಪೀಸು ಇಷ್ಟ ಉಳ್ದಾವು. ಬೇಕು ಅಂದರೆ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೋಮವಾರವರೆಗೂ ಆಫರ್ ಇರುತ್ತೆ. ಅದ್ರ ಮೇಲೆ ಅಂತೂ ನಾನು ನಿಜ ಆಫರ್ ಕೊಡಲ್ಲ. ಇನ್ನು ಲೆಂತ್ ಈ ಸಾರಿ ಫಸ್ಟು ಈ ಸಾರಿ ಸಿಂಗಲ್ ಸಾರಿ ಫ್ರೆಂಡ್ಸ್, ಇದು ಮಿಕ್ಕಿರೋ ಸಾರಿ. ಫಸ್ಟ್ ಸ್ಟಾರ್ಟಿಂಗಲ್ಲೇ ನಾನು ಏನು ವಿಡಿಯೋ ಮಾಡಿದ್ದೆ ನೋಡ್ರಿ ಆನ್ಲೈನಲ್ಲಿ, ನಾ ವ್ಯಾಪಾರ ಮಾಡಬೇಕು ಯೂಟ್ಯೂಬ್ ಚಾನಲಲ್ಲಿ. ಅವಾಗ ಸ್ಟಾರ್ಟಿಂಗಲ್ಲೇ ತರಿಸಿರೋಂಥ ಅಗದಿ ಪ್ರೀಮಿಯಮ್ ಇರುವಂಥ ಕ್ವಾಲಿಟಿ ಸಾರಿ, ಎಷ್ಟು ಲೆಂತ್ ಬಾರ್ಡ್ರಲ್ಲಿ ಇರುವಂಥ, ಮಧ್ಯದಲ್ಲಿ ಜರಿ ಬರುವಂಥ ಸಾರಿ ಫ್ರೆಂಡ್ಸ್. ಇದೆಲ್ಲ ಓಪನ್ ಮಾಡಿ ತೋರಿಸ್ತೀನಿ. ಇದು ಸಿಂಗಲ್ ಸಾರಿ ಇದ್ದಕ್ಕೆ ನಾನು ಕೂಡ ಆಫರ್ ಪ್ರೈಸಲ್ಲಿ, ಇದೇ ಆಫರ್ ಪ್ರೈಸಲ್ಲೇ ಕೊಡಾಕತ್ತೀನಿ. ಇದು ಕೂಡ ಏಯ್ಟ್ ಹಂಡ್ರೆಡ್ ರುಪೀಸಿಗೆ ಮಾತ್ರ. ಇದು ರಿಚ್ ಫುಲ್ಲು ಐತಿ ನೋಡಿ ಫ್ರೆಂಡ್ಸ್. ಇದೇ ಸಾರಿನ ಹೊರಗೆ ಬೇರೆ ಪೇಜಲ್ಲಿ ಕೂಡ ಸಾವಿರದ ನಾನ್ನೂರು ರೂಪಾಯಿ ಮಾರಾಕತ್ತಾರೆ, ಇನ್ನೂವರೆಗೂ ಮಾರಾಕತ್ತಾರೆ. ನೀವು ಚೆಕ್ ಮಾಡ್ಬೇಕಾದ್ರೆ ತಗೋರಿ ಆಯಿತಾ. ಇದು ಸರಿ ಪಾರ್ಟ್ ಬರುತ್ತೆ. ಸೊ ಇದು ಫುಲ್ ಪ್ಲೇನಲ್ಲಿ ಇದು ಬ್ಲೌಸ್ ಪೀಸ್ ಬರುತ್ತೆ ಫ್ರೆಂಡ್ಸ್, ಸರಿನಾ?
ಇನ್ನು yellow colour sari friends. Yellow ಕಲರ್ಗಂತೂ ಎಷ್ಟು ಡಿಮ್ಯಾಂಡ್ ಇತ್ತು ಅಂದ್ರೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇತ್ತು. ಇದು ಕೂಡ ಸಿಂಗಲ್ ಪೀಸ್ ಉಳ್ದೈತಿ. ಇದನ್ನೆಲ್ಲ ನಾವು ವಿಡಿಯೋ ಮಾಡಿದ್ದಿಲ್ಲ ಮಾತ್ರ. ಇದು ಇವಾಗ ತರಿಸಿದಲ್ಲ, ಸ್ಟಾಕ್ ಉಳ್ದಿರೋಂಥ ಸ್ಟಾಕ್ ಇದು. ಮೊನ್ನೆ ತರಿಸಿರೋಂಥ ಸ್ಟಾಕ್ ಅಂದರೆ ಸುಮಾರು ಒಂದು ತಿಂಗಳ ಹಿಂದೆ ತರಿಸಿರೋಂಥ ಸ್ಟಾಕ್. ಇದು ಸಿಂಗಲ್ ಪೀಸ್ ಉಳ್ದೋಗೈತೆ. ಇದು ಕೂಡ ಎಂಟುನೂರು ರೂಪಾಯಿಗೆ ಕೊಡಾಕತ್ತೀವಿ ನಾವು ಆಫರ್ ಪ್ರೈಸಲ್ಲಿ. ಇನ್ನು ಈ ಕಲರಲ್ಲಿ ನಿಮ್ಗೆ ನಾಲ್ಕು ನಾಲ್ಕು ಪೀಸ್ ಅದಾವ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಇನ್ನು ವೆಂಟೆಕ್ಸ್ ಬಾರ್ಡ್ರಲ್ಲಿ ಈ ಕಲರಲ್ಲಿ ಸಿಂಗಲ್ ಪೀಸ್ ಇರೋದು ಫ್ರೆಂಡ್ಸ್. ಈ ಕಲರಲ್ಲಿ ವೆಂಟೆಕ್ಸ್ ಬಾರ್ಡ್ರಲ್ಲಿ ಈ ಕಲರಲ್ಲಿ ಸಿಂಗಲ್ ಪೀಸ್, ಮೂರು ಪೀಸ್ ಆಲ್ರೆಡಿ ಸೋಲ್ಡ್ ಔಟ್ ಆಗ್ಯಾವ ಬುಕ್ಕಿಂಗ್ ಮಾಡ್ಕೊಂಡಾಗ. ಇನ್ನು ರೆಡ್ ಕಲರ್ ಕೂಡ ಒಂದೇ ಕಲರ್ ಇರೋದು. ಈಗೇನು ತೋರ್ಸಾತೀನಲ್ಲ, ಇದೇ ಒಂದೇ ಕಲರ್ ಇರೋದು. ಮೂರು ಪೀಸ್ ಕೂಡ ಸೋಲ್ಡ್ ಔಟು. ಇನ್ನೊಂದು ಇದ್ರೊಳಗೆ ವೆಂಟೆಕ್ಸ್ ಬಾರ್ಡ್ರ್ ಒಳಗೆ ಬಾಟಲ್ ಗ್ರೀನ್ ಐತಿ ಫ್ರೆಂಡ್ಸ್, ಬಾಟಲ್ ಗ್ರೀನ್ ಐತಿ. ಸೊ ಅದು ನಿಮ್ಗೆ ಬಾಟಲ್ ಗ್ರೀನ್ ಒಂದು ಕಲರ್ ಐತೆ ಅಷ್ಟೇ, ಇನ್ನೊಂದು ಕಲರ್ ಐತಿ. ಒಂದು ಮಿಕ್ಕಿರೋ ಕಲರ್ ಎಲ್ಲ ಸೋಲ್ಡ್ ಔಟ್ ಆಗ್ಯಾವ. ಇದು ಬರೀ ಜಸ್ಟ್ ಈ ರೆಡ್ ಕಲರಲ್ಲಿ ಸಿಂಗಲ್ ಪೀಸ್ ಇರೋದು, ಮತ್ತು ಈ ಕಲರಲ್ಲಿ ಬರೀ ಎರಡು ಪೀಸ್ ಇರೋದು. ಇನ್ನು ಬಾಟಲ್ ಗ್ರೀನಲ್ಲಿ ಅದರಲ್ಲಿ ಒಂದೇ ಪೀಸ್ ಇರೋದು ವೆಂಟೆಕ್ಸ್ ಬಾರ್ಡ್ರಲ್ಲಿ. ಬೇಕು ಅಂದರೆ ಪಟ್ ಅಂತ ಸ್ಕ್ರೀನ್ಶಾಟ್ ತೆಗೆದು ಬುಕ್ಕಿಂಗ್ ಮಾಡ್ಕೊಂಡ್ಬಿಡ್ರಿ. ಸೊ ಮತ್ತು ಇನ್ನು ಯೆಲ್ಲೋ ಕಲರ್ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯೆಲ್ಲೋ ಕಲರ್ ಕೂಡ ಸಖತ್ತಾಗಿರೋಂಥ ಕಾಂಬಿನೇಷನ್. ಇನ್ನು ಬಾರ್ಡ್ರ್ ನೋಡಕತ್ತಿರ್ಬೋದು. ಸೊ ಅಷ್ಟು ಚೆನ್ನಾಗೈತಿ ಬಾರ್ಡ್ರ್, ಸಿಂಪಲ್ ಆಗಿ ಎಲಿಗೆಂಟ್ ಆಗಿ. ಇನ್ನು ಚಿಕ್ಕ ಬಾರ್ಡ್ರ್ ಫ್ರೆಂಡ್ಸ್, ಸಖತ್ತಾಗೈತೆ ಸಿಂಪಲ್ ಆಗಿ. ಸೊ ಈ ಸಾರಿ ಅಂತೂ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇನ್ ಕೇಸ್ ನೀವು ತೊಗೊಳ್ಳಿಲ್ಲ ಅಂದ್ರೆ ನಾನೇ ತೊಗೊಂಡ್ಬಿಡ್ತೀನಿ. ಈ ಥರ ಸಾರಿ ಇಲ್ಲ ನನ್ನ ಹತ್ರ, ಯಾಕಂದರೆ ಇದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂಥದ್ದು. ಎಷ್ಟು ನಿಮ್ಗೆ ರೇಟ್ ಕೂಡ ತೋರಿಸ್ತೀನಿ ಅಂತ. ಸೊ ನೋಡಿ, ಹದಿನೆಂಟು ನೂರು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ ವರ್ತಾಗಿರುವಂಥ ಸಾರಿ ನಿಮಗೆ ಕೇವಲ ನಿಮಗೆ ಎಂಟುನೂರು ರೂಪಾಯಿಗೆ ಆಫರ್ ಪ್ರೈಸಲ್ಲಿ. ಯಾಕಂದರೆ ಸಿಂಗಲ್ ಪೀಸ್ ಉಳ್ದೈತೆ ಅನ್ನೋ ಕಾರಣಕ್ಕಷ್ಟೇ. ಸೊ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ಚಿಕ್ಕ ಬಾರ್ಡ್ರು ಇದನ್ನೇನು ತೋರಿಸಿದ್ನಲ್ಲ ಫ್ರೆಂಡ್ಸ್, ಇದು ಸೋಮವಾರವರೆಗೂ ಮಾತ್ರ ಆಫರ್ ಇರುತ್ತೆ. ಅದ್ರ ಮೇಲೆ ಆಫರ್ ಕೇಳಿದರೆ ಅಂದರೆ ನಾನು ಬೀದಿಗೆ ಬಂದುಬಿಡ್ತೀನಿ. ಸೋಮವಾರಿಗೂ ಲಾಸ್ಟ್, ಯಾಕಂದರೆ ಭಾಳ ಜನ ರಿಕ್ವೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಸೋಮವಾರವರೆಗೂ ಇಟ್ಟೇವೆ. ಇನ್ನು ಸೋಮವಾರ ದಾಟ್ತು ಅಂದರೆ ನಾನು ನಿಜ ಇಡಲ್ಲ. ಇನ್ನು ಟಿಶ್ಯೂ, ಗೋಲ್ಡನ್ ಟಿಶ್ಯೂ ಸ್ಯಾರಿ ಆಫರಲ್ಲಿ ಬೇಕು ಅಂತಂದರೆ, ಜಾಸ್ತಿ ಜನ ರಿಕ್ವೈರ್ಮೆಂಟು ಬಂತಂದರೆ ಅದನ್ನು ಕೂಡ ನಾನು ಆಫರ್, ಒನ್ ಡೇ ಆಫರ್ ಮಾತ್ರ ಇಟ್ಟಿರ್ತೀನಂತೆ. ಅದು ಏನು ಅಂತ ನಿಮ್ಮ ಮೇಲೇ ಬಿಟ್ಟಿನಿ, ಆ ಕಮೆಂಟ್ ಮುಖಾಂತರ ತಿಳಿಸ್ರಿ. Thank you so much ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ. Thank you.